ಮಾಡ್ತೀವಿ ನಾವು. ನಾವು ಓಡ್
ಸರ್ ನಮಸ್ಕಾರ, ಹೇಳಿ ಸರ್. ಅಲ್ಲಿ ಅವ್ರು ನಿಂದಿರ್ತಾನೆ ಸರ್, ತಾವು ಯಾರು?
ಹೋಗ್ಬೇಡಿ ಹೋಗ್ಬೇಡಿ, ಇವರೇ ಇವರೇ ನಿಲ್ಲಿ.
ಗೊತ್ತಾಗಿಲ್ಲ ಸರ್.
ಯಾಕೆ ಅವ್ರು ಹೋಗ್ಬಾರ್ದು?
ಅಲ್ಲ ನಿಲ್ಲಿ ನಿಲ್ಲಿ ನಿಲ್ಲಿ, ಒಂದು ನಿಮಿಷ. ಗಾಡಿ ಅಡ್ಡ ಹಾಕಿದ್ರಲ್ಲ, ಹೋಗ್ಬೇಡಿ, ನಿಲ್ಲಿ. ಯಾಕೆ ಯಾಕೆ ನೀವು ಓಡ್ತೀರಾ?
ಅವ್ರು ಯಾಕೆ ಕೊಡ್ತಾರೆ?
ಬಂದು ಅಡ್ಡ ಹಾಕಿದಲ್ಲ ನಮ್ಮ ಗಾಡಿನ.
ಅಲ್ಲ, ಮತ್ತೆ ನಿಮ್ ಗಾಡಿ ನಿಲ್ಸಕ್ಕೆ ನಾ ಕೈ ಮಾಡಿದ ಫಸ್ಟ್ ಮಾಡಿದ ಕೈ ಮಾಡಿದ ಫಸ್ಟ್ ಮಾಡಿದ್ದಿಲ್ಲ ನಾನು.
ಸರ್ ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಯಾರು ಯಾರು ಫೋನ್ ಮಾಡಿದ್ರು ನೋಡಿ.
ನಿಮಗೆ ರೂಲ್ಸ್ ಇದೆ, ನೀವು ಪೊಲೀಸ್ ಆದ್ರೆ ನಿಮಗೆ ರೂಲ್ಸ್ ಇದೆ, ಅವನಿಗಿಲ್ಲ.
ಗುರು ಇದು ಗುರು ಮಿಟ್ಟಕಲ್ ಯಾದಗಿರಿ ಜಿಲ್ಲೆ, ಹೌದಾ?
ಅವ್ ಪಬ್ಲಿಕ್.
ಈ ಜಿಲ್ಲೆಗೆ ಸಂಬಂಧಪಡುವಂತ ವಿಚಾರ. ಇವರು ಏನು ಒಂದು ಯೂನಿಫಾರ್ಮ್ ಇಲ್ಲ, ಏಕಾಏಕಿಯಾಗಿ ಅಲ್ಲ ಮನೆ, ಒಂದ್ ನಿಮಿಷ, ಅಲ್ಲಿ ಮನೆ ಇಲ್ಲ ಏನಿಲ್ಲ ಅಂತ ಜಾಗದಲ್ಲಿ ಏಕಾಏಕಿ ಲಾರಿಯನ್ನು ಅಡ್ಡ ಹಾಕಂತ ಹೇಳಿದ್ರೆ ನಾವು ಪುಲಿ ಪೊಲೀಸವರು ತಿಳ್ಕೋಬೇಕು ಅಥವಾ ರಾಬರಿ ಮಾಡ್ಲಿಕ್ಕೆ ನಿಂತಿದ್ದ ತಿಳ್ಕೋಬೇಕು ಸರ್? ಇಲ್ಲ ಇಲ್ಲ ಇಲ್ಲ, ನಾನು ಇದು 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 ಇಲ್ಲಿಗೆ ಸಂಬಂಧಪಟ್ಟ ಡಿ ಸಿಗೆ, ಜಿಲ್ಲಾ ಇವರಿಗೆ ಎಸ್ ಪಿ ಅವರಿಗೆ ಕಳಿಸ್ಕೊಡ್ತೀನಿ. ಯಾಕಂತ ಹೇಳಿದ್ರೆ ಇಲ್ಲಿ ಸ್ಟಾಪ್ ಆಗಬೇಕು. ಇದು ಇದೊಂದು ದಂಧೆ ಆಗಿದೆ, ಆಯ್ತಾ? ಯಾಕೆಂದ್ರೆ ಇದು ಮೊನ್ನೆ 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 ಒಂದು ವಿಡಿಯೋ ಮಾಡಿದೆ ಇಲ್ಲಿ ನಮ್ಮ ಗುಲ್ಬರ್ಗ ಡಿಸ್ಟ್ರಿಕ್ಟ್ ಅಲ್ಲಿ. ಇದು ಎರಡನೇ ಇನ್ಸಿಡೆಂಟ್ ಆಗುತ್ತೆ, ಆಯ್ತಾ?
ಬಿಡಿ, ಅರೆ ಪೂರ ಬಿಡಿ.
ಇಲ್ಲ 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 ಇಲ್ಲ, ನೀವು ನನಗೆ ನೀವು ನನಗೆ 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 ನಿಮ್ಮೊಂದು ದಂಧೆವಾಗಿದೆ, ಆಯ್ತಾ? ನೀವು ಯಾಕೆ ನಿಲ್ಲಿಸಿದ ಯಾಕೆ ನನ್ನ ಗಾಡಿ? ನೀವು ನನ್ನ ಗಾಡಿ ಅಡ್ಡ ಹಾಕಿದ ಯಾಕೆ? ನೀವು ನನ್ನ ಗಾಡಿ ಅಡ್ಡ ಹಾಕಿದ ಯಾಕೆ? ನಾನು ಕೇಳ್ತಾ ಇರೋದು
ಮಾತಾಡಿ ಮಾತು ಮಾತು ಮಾತಾಡಿ ಮಾತಾಡಿ.
ಸರ್, ಹೇಳಿ ಸರ್. ಸರ್ ಒಂದು ಒಂದು ನಿಮಿಷ ಸರ್, ನಿಮ್ಮ ಹತ್ರ ಒಂದು ಮಾತು ಕೇಳುತ್ತೆ, ಒಂದು ಮಾತು ಕೇಳ್ತಾರೆ. ಇವರು P S I P S I ಅವರು ಜೀಪ್ ಇದೆ ಅಂತ ಹೇಳಿದ್ರು ಸರ್. ಇವರು ನಿಲ್ಲುವಂತ ಜಾಗದಲ್ಲಿ ನಿಮ್ಮ ನಿಮ್ಮ ಜೀಪ್ ಇದೆ ಸರ್, ಸತ್ಯ ಹೇಳ್ಬೇಕು ಸರ್, ನಿಜ ಹೇಳಿ ಸರ್. ಸರ್ ನಾವು ಒಂದು ನಿಮಿಷ ಕೇಳುದು ಸರ್, ಈಗ ನೀವು ನಿಲ್ಲಿಸುವಂತ ಇವರು ನಿಂತಿರುವಂತ ಜಾಗದಲ್ಲಿ ನಿಮ್ಮ ಜೀಪುಗಳು ಇತ್ತ
ಅವರು ಯಾಕೆ ಮನೆಗೆ ಹೋಗಿದ್ದಾರೆ, ಈಗ ಓನ್ ಬೇಕಾಗ್ಬಿಟ್ಟದೆ ನಾನು ಇಳಿದ್ದಾನೆ.
ಸರ್? ಓವರ್ಲೋಡ್ ಇಲ್ಲಿ ನೋಡಿ, ನೀವು
ನಾನು ಗೊತ್ತಿಲ್ಲ. ಹೇಳಿ
ನಮ್ಮ ಹತ್ರ ಓವರ್ಲೋಡ್ ಇಲ್ಲ, ಕೇಳ್ಬೋಯ್ತು ನೀವು.
ಪೇಮೆಂಟ್ ಮಾಡಿ ಸರ್, ಪೇಮೆಂಟ್ ಮಾಡಿ ಪೇಮೆಂಟ್ ಮಾಡಿ. ಇಲ್ಲಿ ಕೇಳಿ, ಓವರ್ಲೋಡ್ ಇದ್ರೆ ಟ್ರಾಫಿಕ್ ಇನ್ಸ್ಪೆಕ್ಟರ್ ಇದ್ದಾರೆ ಅಥವಾ ಅದಕ್ಕೆ ಬೇಕಾದ ಸಂಬಂಧಪಟ್ಟ
ಕೇಳ ಕೇಳ್ತ ಕೇಳ್ತಾರೆ ಸರ್. ನಾ
ಇದು ಲಾರಿ ಅವರಿಗೆ ತುಂಬಾ ಚಿತ್ರಹಿಂಸೆ ಕೊಡ್ತಾ ಇದ್ದೀರಾ.
ಅಧಿಕಾರಿಗಳಿದ್ದಾರೆ.
ನಾವು ಅದಕ್ಕೇನೆ ಬಂದಿರೋದು, ಇವ್ರು ಬಂದಿರೋದೇ ಅದಕ್ಕೆ ಲಾರಿಯಲ್ಲಿ.
ಅಲ್ಲಲ್ಲ, ತೆಲುಗು ತಗೊಂಡು ತಗೊಳ್ಳುದಲ್ಲ.
ಇವ್ರು ಯಾರು ಗೊತ್ತಾ ನಿಮ್ಗೆ?
ಯಾಕಂದ್ರೆ ಇವರು ಏಕಾಏಕಿಯಾಗಿ ನೋಡಿ ಅಲ್ಲಿ ನಿಲ್ಲಿಸಿದಂತ ಸ್ಥಳ ಹೇಗೆ ಅಂತ ಹೇಳಿದ್ರೆ ಒಂದು ಮನೆ ಇದೆ, ನಿಮ್ಗೆ ಗೊತ್ತಿದಲ್ಲ, ಅಲ್ಲಿ ಒಂದು ಮನೆ ಇದೆಯಾ?
ಹಾ, ನಾವು ಒಳ್ಳೇದ್ರಲ್ಲಿ ಬಂದ ಅಲ್ಲಿಂದ ಈ ಕಡೆ ಮತ್ತು ಜನ ಹಿಡಿದಿದ್ದಾರೆ.
ಅಲ್ಲ ಅಲ್ಲ, ಅದು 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 ಬಿಟ್ಟು ಇನ್ನೊಬ್ಬರು ಇವರು ಫೋನ್ ಮಾಡಿ ಮಾಹಿತಿಗಳನ್ನು ಕೊಟ್ಟು ಇನ್ನೊಬ್ಬರು ಬೈಕಲ್ಲಿ ಬಂದು ಈ ತರ ಮಾಡಿದ್ರೆ ಇದು ದಂಧೆ ನಿಮ್ದು ಹೇಳಿ. ಅಲ್ಲ, ನಾನು ಎಸ್ ಪಿ ಸಾಹೇಬ್ರಿಗೆ ಕಾಲ್ ಮಾಡ್ತೀನಿ ನೋಡಿ. ಇದು ಗಾಡಿ ನಂಬರ್ ತೋರಿಸಿ ಇವ್ರದ್ದು, ಕೆ ಮೂವತ್ಮೂರು X eight six eight six ಇದು ಬೈಕ್ ನಂಬರ್. ಈ ಬೈಕಲ್ಲಿ ಇವರು ಏನು ಗುರುಮಿಠಕಲ್ ಎಂಬ ಪೊಲೀಸ್ ಠಾಣೆಗೆ ಸಿಬ್ಬಂದಿ ಆಗಿರ್ತಾರೆ, ಪಿ ಸಿ ಆಗಿರ್ತಾರೆ.
ಸರ್, ಅವರು ಅವರು ನಮ್ಮ ಟ್ವೆಂಟಿ ಫೋರ್ ಇರ್ತಾರ.
ಇವರು ಗುರು ಮಿಟ್ಟಕಲ್ ಒಂದು ಟೂ ಕಿಲೋಮೀಟರ್ಸ್ ಬ್ಯಾಕ್ ಸೈಡ್ ಅಲ್ಲಿ ಅಲ್ಲಿ ಯಾವುದೇ ರೀತಿಯಲ್ಲಿ ಮನೆ ಇಲ್ಲ, ಯಾವುದೇ ರೀತಿಯಲ್ಲಿ ಮನೆ ಏನಿಲ್ಲ. ಅಂತ ಸಂದರ್ಭದಲ್ಲಿ ನಾನು ಏರ್ತಾ ಬರುತ್ತದೆ ಇರುವಂತ ಸಂದರ್ಭದಲ್ಲಿ ಇವರು ಏಕಾಗಿ ಸಡನ್ ಆಗಿ ಕೈ ಹಾಕ್ತಾ ಇದ್ದಾರೆ, ಅಂದ್ರೆ ಗಾಡಿ ನಿಲ್ಸಿ ಅಂತ ಹೇಳಿ. ಆ ಸಂದರ್ಭದಲ್ಲಿ ನಾನೇನ್ ಮಾಡ್ತೀನಿ ಅಂತ ಹೇಳಿದ್ರೆ, ಇವರು ಪೊಲೀಸ್ ಏನದು ನನಗೆ ಗೊತ್ತಿರುವುದಿಲ್ಲ.
ಯಾರು ಸರ್ ಹೇಳಿ ಕೇಳಕ್ಕೆ ಗಾಡಿ ನಿಲ್ಲಿಸಿ ಅದು ವಿಡಿಯೋ ಮಾಡ್ತಾರೆ, ರೆಡಿ ಮಾಡ್ಕೊತಾರೆ.
ಏಕಾಏಕಾಗಿ ಇವರು ರಾಬರಿ ಮಾಡುವಂತ ವ್ಯಕ್ತಿ ಅಥವಾ ಕಳ್ಳತನ ಮಾಡುವಂತ ವ್ಯಕ್ತಿಯ ಅಥವಾ ಇವರು ಏನು ಆ ನಮ್ಗೆ ಏನು ಟಾರ್ಚರ್ ಮಾಡ್ಲಿಕ್ಕೆ ಏನಾದ್ರು ನಿಲ್ಲಿಸ್ತಾರೆ ಅಂದ್ರೆ ಕೈ ಹಾಕುವಂತ ಸಂದರ್ಭ ನಾನು ಗಾಡಿ ನಿಲ್ಲಿಸದೆ ಮುಂದೆ ಬರ್ತೀನಿ. ಯಾಕಂತ ಹೇಳಿದ್ರೆ ಜಂಕ್ಷನ್ ಪ್ಲೇಸ್ ಅಲ್ಲಿ ಅವ್ರು ಪೊಲೀಸ್ ಆದ್ರೆ ಅಥವಾ ಅವರಿಗೆ ಸಂಬಂಧಪಟ್ಟ ಅಧಿಕಾರಿ ಯಾರಾದ್ರೂ ಬರ್ಬೋದು, ಗಾಡಿ ನಿಲ್ಲಿಸೋಣ ಮುಂದೆ ಜಂಕ್ಷನ್ ಪ್ಲೇಸ್ ಅಲ್ಲಿ, ಆಯ್ತಾ? ಈ ಆಮೇಲೆ ಏನ್ ಮಾಡ್ತೀನಿ, ನಾನು ಗಾಡಿ ನಿಲ್ಲಿಸೋದಿಲ್ಲ, ಎರಡು ಗಾಡಿ ಇದೆ, ನಾವು ನಿಲ್ಲಿಸೋದಿಲ್ಲ ಗಾಡಿ, ಇವ್ರು ಬರ್ಬೇಕಂತ ಹೇಳಿ. ಆಮೇಲೆ ಮುಂದೆ ಬಂದು ಇವರೇನ್ ಮಾಡ್ತಾರೆ, ಇವರ ಇನ್ನೊಬ್ಬರು ಇಲ್ಲಿಗೆ ಸಂಬಂಧಪಟ್ಟಂತೆ ಅಂದ್ರೆ ಆ ಗುರುಮಿಠಕಲ್ ಎಂಬ ಪೊಲೀಸ್ ಠಾಣೆಗೆ ಅವರ ಜೀಪ್ ಚಾಲಕ ಅಂತೆ ಅವರಿಗೆ ಮಾಹಿತಿ ಕೊಡ್ತಾರೆ.
ಸಾರ್ವಜನಿಕ
ಈ ವ್ಯಕ್ತಿ ಈ ವ್ಯಕ್ತಿ ಆ ವ್ಯಕ್ತಿ ಮಾಹಿತಿ ಕೊಡ್ತಾರೆ. ಆ ವ್ಯಕ್ತಿ ಇಲ್ಲಿ ಬಂದು ನನ್ನ ಗಾಡಿ ಅಡ್ಡ ಹಾಕ್ತಾರೆ. ನಾನು ಕೇಳ್ತೀನಿ ನೀವ್ಯಾರಂತ, ನಾನು ಪೊಲೀಸ್ ಅಂತ ಹೇಳ್ತೀನಿ. ಎಲ್ಲಿ ಐಡಿ ಐಡಿ ತೋರಿಸಿ ಅಂದ್ರೆ ನನ್ನ ತರನೇ ಟೀ ಶರ್ಟ್ ಪ್ಯಾಂಟ್ ಹಾಕೊಂಡಿದ್ದೀರಾ, ಅವ್ರು ಪೊಲೀಸ್ ನಾನು ಏನ್ ಹೇಳ್ಬೇಕು? ಅವ್ರು ಹೇಳ್ತಾರೆ ಪೊಲೀಸ್ ಅಂತ, ನನಗೆ ಗೊತ್ತಿಲ್ಲ, ಆಯ್ತಾ?
ಏನಾಗಿದೆ ಸರ್? ಏನು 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 ಸಮಸ್ಯೆ?
ಸರ್ ನೀವ್ ಯಾಕೆ ನಿಲ್ಸಿದ್ದು ನನಗೆ ಬೇಕಿತ್ತು, ನೀವ್ ಯಾಕೆ ನಿಲ್ಸಿದ್ದು?
Over
over
ಓ ಓವರ್ಲೋಡ್ ಆರ್ ಟಿ ಇಲ್ಲ.
over over
ಹೋಗಿ ತಗೊಂಬನ್ನಿ, ಪಬ್ಲಿಕ್ ಲೆಟರ್ ಕೊಟ್ಟಿದ್ದೆ ಅಲ್ಲಿ ತಗೊಂಬನ್ನಿ, ತೋರಿಸಿ. ಪಬ್ಲಿಕ್ ಲೆಟರ್ ಕೊಟ್ಟಿದ್ದೆ ತೋರಿಸಿ ನನಗೆ, ತೋರಿಸಿ ಪಬ್ಲಿಕ್ ಲೆಟರ್ ತೋರಿಸಿ, ತೋರಿಸಿ ಪಬ್ಲಿಕ್ ಲೆಟರ್ ಕೊಟ್ಟು ತೋರಿಸಿ ನೀವು. ಮತ್ತೆ ನೀವು ಅಲ್ಲದ ಜಾಗದಲ್ಲಿ ಪೊಲೀಸ್ ಅಂತ ಇಲ್ಲ ಗಾಳಿ ಅಡ್ಡ ಹಾಕಿದ್ರೆ ನಾವ್ ಏನ್ ಮಾಡ್ಬೇಕು? ಸಾರ್ವಜನಿಕ ಏನ್ ಮಾಡ್ಬೇಕು ಹೇಳಿ ಹೇಳಿ. ಹಾ
wait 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 ಯಾಕೆ ಮಾಡೋದು?
ಅಲ್ಲ ಅಲ್ಲ, ನಾನು ಕಳಿಸ್ತೀನಿ ಎಸ್ ಪಿ ಅವ್ರ ಸಾಹೇಬ್ರು ಕಳಿಸ್ತೀನಿ ನಾನು.
ಕಳ್ಸಿ ಕಳ್ಸಿ ಕಳ್ಸಿ, ಮಾತಾಡ ಮಾತಾಡ ಮಾತಾಡ.
ಯಾಕಂದ್ರೆ ಇದ್ರ ಈ ತರ ದಂಧಲ ನಿಲ್ಬೇಕು. ನಾನು ತುಂಬಾ ವಿಡಿಯೋ ಮಾಡ್ತಾ ಇದ್ದೀನಿ ಕರ್ನಾಟಕದಲ್ಲಿ, ಗೊತ್ತಾಯ್ತಾ? ಭ್ರಷ್ಟಾಚಾರ ತುಂಬಿ ತುಳುಕಿ ಹೋಗ್ತಾ ಇದೆ. ಅದು ಅಂತಂದ್ರೆ ಅಂತಂದ್ರೆ ನೀವೊಬ್ರು, ಗೊತ್ತಾಯ್ತಾ? ಪೊಲೀಸ್ ಅಂತ ಹೇಳಿ ಇದ್ದ ಅಲ್ಲ ಹೋಗುವಂತ ಚಾಲಕರನ್ನು ಅಡ್ಡ ಹಾಕಿ, ಅರ್ಥ ಆಯ್ತಾ?
ಬಾ ಬನ್ನಿ ಬನ್ನಿ ಇಲ್ಲಿ ಬನ್ನಿ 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 ಬನ್ನಿ.
ನಾನು ತೋರಿಸಿ, ನನ್ನ ಕಳಿಸಿ ತೋರಿಸಿ.
ಓದಿ
ನೀವು ಓವರ್ಲೋಡ್ ಅಂತ ಈಗ ನಿಲ್ಲಿಸಿದ್ರಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಿಮ್ಗೆ ಓವರ್ಲೋಡ್ ಅಂತ ಹೇಳಿ ನಿಮ್ಗೆ ಮಾಹಿತಿಯನ್ನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿ, ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ನಾವು ಓದ್ತೀನಿ ಸರ್, ಸರ್ ಸರ್ ಒಂದ್ ನಿಮಿಷ.
ಅದೇ ಅದು ಕೇಳ ಕೇಳ್ತಪ್ಪ ಕೇಳ್ತಪ್ಪ ಕೇಳ ಕೇಳ್ತಪ್ಪ. ಅಲ್ಲಿ ಓದಿ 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 ಪಬ್ಲಿಕ್ ಓದಿ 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 ಓದಿ.
ನಿಮ್ಗೆ ಓವರ್ಲೋಡ್ ಅಂತ ಹೇಳಿ ಪಬ್ಲಿಕ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾರಲ್ಲ, ನೀವು ಈಗ ಪೊಲೀಸ್ ಅಂತ ಹೇಳ್ತಾ ಇದ್ರಲ್ಲ, ನಿಮ್ಮ ಮುಂದೆ ಈ ತರ ಇದೊಂದು ರೂಲ್ಸ್ ಇಲ್ವಾ?
ಹಾಂ ಹಾಂ ಹ್ಞೂ ಪೆಟ್ರೋಲ್ ಬಂಕ್ ನಿಂದ್ರಿಸ್ತಾನ.
ಕಾನೂನು ರೂಲ್ಸ್, ಹೈಕೋರ್ಟ್ ರೂಲ್ಸ್ ಇದೆಯಾ ಇಲ್ವಾ?
ಏನಂತೆ?
ಅಲ್ಲ, ಹೈಕೋರ್ಟ್ ರೂಲ್ಸ್ ಇದೆ ಇಲ್ವಾ ಹೇಳಿ?
ಹಾಂ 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 ಇದ್ರೆ ಅಲ್ಲ, ಅದು ಓದಿ ಫಸ್ಟ್ ಓದಿ ನೀವು ಓದಿ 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 ಓದಿ
ಹಾ ಅಲ್ಲಲ್ಲ ಅಲ್ಲ, ಇದು ಇದು ಓದ್ತೀನಿ, ಇದು ನನಗೆ ನನಗೆ ಬೇಕು ಇದು. ಏನಂತ ಕೊಡಿ, ನೀವು ಓದಿ ಹೇಳಿ.
ಆಯ್ತು ಸರ್ ಸರ್
ರೂಲ್ಸ್ ಬೇಕು, ಅದಕ್ಕೊಂದು ನೀತಿ ನಿಯಮ ಇದೆ.
ಓದಿ ಓದಿ. ಸುಮ್ಮನೆ ಯಾಕೆ?
ಅಲ್ಲಲ್ಲ, ಸುಮ್ಮನೆ ಅಲ್ಲ, ನೀವು ಮಾಡುದು ತಪ್ಪು ಇದು, ನೀವು ಮಾಡಿದ ಕೆಲಸನೇ ತಪ್ಪು. ನಿಮ್ಗೆ ಇಲ್ಲಿ ಕೇಳಿ ಸ್ವಾಮಿ, ಇಲ್ಲಿ ಕೇಳಿ, ನಿಮ್ ನಿಮ್ಗೆ ಕೇಳಿ, ಇಲ್ಲಿ ಕೇಳಿ ಸ್ವಾಮಿ, ಅದು ನನಗೆ ಬೇಕು, ನಾನು ವಾಟ್ಸಪ್ ತಗೊಳ್ತೀನಿ ಒಂದ್ ನಿಮಿಷ.
ಇಲ್ಲಿ ಓದಿ ಸರ್, ಓದಿ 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 ಸರ್, ಓದಿ ಇಲ್ಲಿ ಓದಿ
ಅಲ್ಲಲ್ಲ, ನಾನು ಹಾಕ್ತೀನಿ, ನಾನು ಕಳಿಸ್ತೀನಿ, ಅದು ಅದು ಓದ್ತೀನಿ, ನಾನು ತಗೊಂಡು ಹೋಗ್ತೀನಿ, ನಾನು ಬಿಡುದಿಲ್ಲ, ಆಯ್ತಾ?
ಇಲ್ಲಿ ಓದಿ. ಹಾಂ
ನಿಮ್ಗೆ ಆ ತರ ಓದ್ಬೇಕು, ಪಬ್ಲಿಕ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅಂತ ಹೇಳಿದ್ರೆ ನೀವು ಆ ಕಾರ್ಡ್ ಅಲ್ಲಿ ಅಲ್ಲಿ ಮನೆ ಇಲ್ಲದ ಜಾಗದಲ್ಲಿ ನಿಲ್ಲಿಸುವಂತ ಅವಶ್ಯಕತೆ ಇಲ್ಲ.
ಹಾಂ
ಇಲ್ಲಿ ಕೇಳಿ, ಇಲ್ಲಿ ಕೇಳಿ ಒಂದ್ ನಿಮಿಷ.
ಎಲ್ಲಿ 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 ಸರ್?
ಅಂದ್ರೆ ಈ ಗುರಿ ಎಂತದ್ದು ಗುರುಮಿಠಕಲ್ಲಿಂದ ಎಲ್ಲಿ ಇಲ್ಲಿಂದ ಒಂದು ಎರಡು ಕಿಲೋಮೀಟರ್ ಬ್ಯಾಕ್ ನೀವು ನಿಲ್ಲಿಸಿದ್ರ ಗಾಡಿ ಆಗ್ಲಿ, ಅಲ್ಲಿ ಬಸ್ ಬಸ್ ಡಿಪೋದಿಂದ ಹಿಂದ್ಗಡೆ ಆಯ್ತಾ, ಒಂದು ಕಿಲೋಮೀಟರ್ ಆಯ್ತು, ಅಲ್ಲಿ ಮನೆ ಇದೆಯಾ?
ಒಂದು ಹಾಫ್ ಕಿಲೋಮೀಟರ್ ರೀ, ಹಾಫ್ ಕಿಲೋಮೀಟರ್ ಹಾಂ ಮತ್ತೆ ಇಲ್ಲಿ ಇಲ್ಲಿ ಒಂದು ಕಿಲೋಮೀಟರ್ ಆಗಲ್ಲ.
ಅಥವಾ ಅಲ್ಲಲ್ಲ, ಒಂದು ನಿಮಿಷ ಸರ್, ಅಲ್ಲಿ ಒಂದು ಮನೆ ಇದೆಯಾ, ಒಂದು ಅಂಗಡಿ ಪಬ್ಲಿಕ್ ಇದೆಯಾ? ಇಲ್ವಲ್ಲ ಸರ್.
ಏ ಮೆಕ್ಯಾನಿಕ್ ಶಾಪ್ ಇದೆ, ಮೆಕ್ಯಾನಿಕ್ ಶಾಪ್ ಇದೆ, ಮನೆ ಮನೆ ಇದೆ ಮನೆ ಇದೆ, ಮೆಕ್ಯಾನಿಕ್ ಶಾಪ್ ಇದೆ.
ಒಂದು ಎಲ್ಲಿದೆ ಎಲ್ಲಿದೆ ಸರ್? ಬನ್ನಿ, ಇದೇ ಲೈವಲ್ಲಿ ಹೋಗೋಣ, ನಾನು ನಿಮ್ಮ ಬೈಕಲ್ಲಿ ಬರ್ತೀನಿ, ಬನ್ನಿ ಹೋಗೋಣ ಬನ್ನಿ.
ಬರ್ರಿ ಬರ್ರಿ
ನೋಡಿ, ಇವರು ನನಗೆ ಆ, ಏನು ಇವರ ಇದರಲ್ಲಿ ಇದಂತೆ, ಹೋಗೋಣ ಬನ್ನಿ ಹೋಗೋಣ.
ಬನ್ನಿ.
ನೋಡಿ, ಇವರ ಲೊಕೇಶನ್ ತೋರಿಸ್ತಾರಂತೆ, ನಾವು ಹೋಗ್ತೇನೆ.
ಯಾಕೆ ಸರ್ ಅಂತ ಬರೀ ಏನು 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 ತೊಂದರೆ ಏನು ತೊಂದರೆ
ಆಗಿಲ್ಲ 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 ಸರ್, ನೀವು ಇಲ್ಲ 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 ಇಲ್ಲ
ಏನು ಏನು ತೊಂದರೆ?
ಇವ ಇದೇ ಲೈವ್ ಅಲ್ಲಿ ಇವರು ನಿಲ್ಲಿಸಿದಂತ ಜಾಗ ನಾನು ನಿಮ್ಗೆ ತೋರಿಸ್ತೀನಿ. ಸಾರ್ವಜನಿಕರೇ, ಕರ್ನಾಟಕದ ಜನರು ಇದನ್ನು ನೋಡಬೇಕು, ಯಾವ ತರ ಆಗಿ ಯಾವ ತರ ಗಾಡಿಯನ್ನು ನಿಲ್ಲಿಸ್ತಾರೆ ಅಂತ ಹೇಳಿ ನಾನು ತೋರಿಸ್ತೀನಿ, ಹೋಗೋಣ. ಇವರಿಗೆ ಓವರ್ಲೋಡ್ ಪರ ಯಾರೋ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಓವರ್ಲೋಡ್ ಕಂಪ್ಲೇಂಟ್ ಕೊಟ್ಟಿದ್ರೆ ಇವರು ಕಲ್ಲಿ ಮನೆ ಪಬ್ಲಿಕ್ ಇಲ್ಲದ ಜಾಗದಲ್ಲಿ ನಿಲ್ಲುವುದಲ್ಲ, ಅಲ್ಲ ಒಂದು ಪಬ್ಲಿಕ್ ಏರಿಯಾದಲ್ಲಿ ನಿಲ್ಲಿಸ್ಕೊಂಡು ಗಾಡಿ ಚೆಕ್ ಮಾಡ್ಲಿ, ನಾವು ಅವಕಾಶ ಮಾಡಿಕೊಡ್ತೀವಿ. ನೋಡಿ ಅವರ ಅವರೊಬ್ಬ ನೋಡಿ, ಅವರನ್ನು ಇವರನ್ನು ಫಾಲೋ ಮಾಡ್ಲಿಕ್ಕೆ ಇನ್ನೊಬ್ರು ಬಂದಿದ್ದಾರೆ ಪೊಲೀಸರು ನೋಡಿ. ಆಯ್ತಾ? ಇಲ್ಲಿಗೆ ಸಂಬಂಧಪಡುವಂತಹ ಯಾದಗಿರಿ ಜಿಲ್ಲೆ ಸಂಬಂಧಪಡುವಂತಹ ಆ ಮಾನ್ಯ ಜಿಲ್ಲಾಧಿಕಾರಿಯವರೇ, ಹಾಗೇನೆ ಮಾನ್ಯ ಕಮಿಷನರ್ ಸಾಹೇಬ್ರೆ, ಹಾಗೇನೆ ಮಾನ್ಯ ಎಸ್ ಪಿ ಸಾಹೇಬ್ರೆ, ಖಂಡಿತವಾಗಿ ಇದರ ಬಗ್ಗೆ ಗಮನ ಹರಿಸಬೇಕು ತಾವುಗಳು. ಯಾಕೆಂತ ಹೇಳಿದ್ರೆ ಇವತ್ತಿನ ದಿನಗಳಲ್ಲಿ ನಿಮಗೆ ಗೊತ್ತಿರುತ್ತೆ, ರಾತ್ರಿಯಲ್ಲಿ ರಾತ್ರಿ ಸಮಯದಲ್ಲಿ ಹಗಲು ದರೋಡೆ, ರಾತ್ರಿ ದರೋಡೆ, ರಾಬ್ರಿ ಈ ತರ ಎಲ್ಲ ತುಂಬಾ ಚಾಲಕರ ಮೇಲೆ ತುಂಬಾ ದೊಡ್ಡ ದೊಡ್ಡ ಮಟ್ಟದ ಅನಾಹುತಗಳೆಲ್ಲ ಆಗ್ತಾ ಇದೆ. ಇತ್ತೀಚೆಗೆ ಮೊನ್ನೆ ಒಂದು ಒಂದು ತಿಂಗಳ ಹಿಂದೆ ಸಕಲೇಶಪುರ ಹಾಸನ ಡಿಸ್ಟ್ರಿಕ್ಟ್ ಅಲ್ಲಿ ಒಂದು ರಾಬ್ರಿಗಳಾಗಿತ್ತು. ಆ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಲ್ಲಿ, ಗೊತ್ತಿದೆಯಾ? ನೋಡಿ, ನಿಮಗೆ ನಾನು ತೋರಿಸ್ತೇನೆ ನೋಡಿ. ಇದು ಗುರುಮಿಠಕಲ್, ಗುರುಮಿಠಕಲ್ ಎಂಬ ಜಂಕ್ಷನ್ ಆಗಿರ್ತದೆ ಇದು. ನೋಡಿ, ಈ ಜಂಕ್ಷನ್ ಇಂದ ಇವ್ರು ಎಲ್ಲಿ ನಿಲ್ಲಿಸಿದಂತ ನಾವು ತೋರಿಸ್ತೀನಿ ನೋಡಿ. ಇವರ ಪೊಲೀಸ್ ಅವರ ಬೈಕಲ್ಲಿ ನಾನು ಹೋಗ್ತಾ ಇದ್ದೇನೆ. ಅವರೇ ನಿಲ್ಲಿಸಿದಂತ ವ್ಯಕ್ತಿ, ಅವರನ್ನೇ ನಾನು ಹೇಳಿದ್ದೀನಿ, ನೀವು ನನ್ನ ಕರ್ಕೊಂಡು ಹೋಗಿ ಹೇಳ್ತಿ ಹೇಳಿದ್ದೀನಿ, ಅವರೇ ಕರ್ಕೊಂಡು ಹೋಗ್ತಾ ಇದ್ದಾರೆ, ತೋರಿಸ್ತೀನಿ. ಇವರು ಪೊಲೀಸ್ ಈ ಅಧಿಕಾರಿಗೆ, ಈ ಪೊಲೀಸ್ ಅಧಿಕಾರಿ ಅಂದ್ರೆ ಇವರು ಪೊಲೀಸ್ ಅಧಿಕಾರಿ ಅಂತ ಹೇಳ್ತಾರೆ. ಇವರ ಏನು ಹಿರಿಯ ಅಧಿಕಾರಿ ಒಂದು ಪಿ ಎಸ್ ಐ ಸಾಹೇಬರು ಕೂಡ ನನಗೆ ಬೇರೆ ಅವರ ಮೊಬೈಲ್ ಮಾತನಾಡಿದರು, ಅವರು ನಮ್ಮ ಪೊಲೀಸ್ ಅಂತ ಹೇಳಿದ್ದಾರೆ. ಆದ್ರೆ ಇವಾಗ ಒಪ್ಪಿಕೊಳ್ಬಹುದು ಅವರು ಪೊಲೀಸ್ ಅಂತ ಹೇಳಿ, ಗೊತ್ತಾಯ್ತಾ? ಅವರು ಈ ಇವರು ಈಗ ಬೈಕಲ್ಲಿ ಹೋಗುವಂತ ಈ ಇವರು ಈ ಪೊಲೀಸ್ ಅವರು ಇವರು ಹೇಳ್ತಾರೆ ಅಲ್ಲಿ ನನಗೆ ಮಾಹಿತಿಗಳು ಬಂದಿದೆ, ಓವರ್ಲೋಡ್ ಹೋಗ್ತಾ ಇದೆ, ಆ ಪೊಲೀಸ್ ಜೀಪ್ ಅಲ್ಲಿ ಪಕ್ಕದಲ್ಲಿ ಇತ್ತು, ನೀವು ನಿಲ್ಲಿಸಲಿಲ್ಲ ಅಂತೇಳಿ. ಖಂಡಿತವಾಗಿಯೂ ಯಾವುದೇ ಕಾರಣಕ್ಕೂ ಪೊಲೀಸ್ ಜೀಪ್ ಅಲ್ಲಿ ಇರಲಿಲ್ಲ. ಒಂದು ಎರಡನೇ ವಿಚಾರ, ನಾನು ಅದೇ ಇನ್ಸ್ಪೆಕ್ಟರ್ ಸಾಹೇಬ್ರ ಜೊತೆ ಮಾತನ ಅದೇ ಬೇರೆ ಇವರ ಇನ್ನೊಂದು ಫೋನಲ್ಲಿ ಮಾತನಾಡಿದ್ದೀನಿ, ಅವರ ಜೊತೆ ಕೂಡ ನಾನು ಹೇಳಿದ್ದೀನಿ, ಸತ್ಯವನ್ನು ಹೇಳ್ಬೇಕು ಸರ್, ನಿಮ್ಮ ಜೀಪು ಅಲ್ಲಿ ಇತ್ತ ಇರಲಿಲ್ಲ, ಅವರೆಲ್ಲ ಹೋಗುವವರು, ಗೊತ್ತಾಯ್ತಾ? ನಾನು ಇವರು ಈ ವ್ಯಕ್ತಿ ನಿಲ್ಲಿಸಿದ, ಈ ವ್ಯಕ್ತಿ ಕೈ ಹಾಕಿದ್ದಕ್ಕೆ ನಿಲ್ಲ ನಿಲ್ಲಿಸ ನಿಲ್ಲಿಸದ ಕಾರಣಕ್ಕೆ ಇವರು ಇನ್ನೊಬ್ಬರು ಇನ್ನೊಂದು ಪೊಲೀಸ್ ಅಂತ ಹೇಳಿ ಆ ಅವರಿಗೆ ಕಾಲ್ ಮಾಡಿ, ಅಂದ್ರೆ ಈ ಜಂಕ್ಷನ್ ಕಳೆದು ನಾನು ಕೂಡ ನಿಧಾನವಾಗಿ ಹೋಗಿ ಹೋಗ್ತಾ ಇದ್ದೆ. ಅಂದ್ರೆ ಬರ್ಲಿ, ಅವ್ರು ಏನ್ ಕೇಳ್ತಾರೆ ನೋಡೋಣ, ಯಾಕೆ ನಿಲ್ಲಿಸ್ತಾರೆ ಆಯ್ತಾ. ಇವರಿಗೆ ಇವರಿಗೆ ಓವರ್ಲೋಡ್ ಕಣ್ಣು ಕಾಣುತ್ತೆ. High court high high court ಒಂದು ಆರ್ಡರ್ ಮಾಡಿದ್ದು ಟೂ ವೀಲರ್ದು ಅಂದ್ರೆ ಹೆಲ್ಮೆಟ್ ಕಡ್ಡಾಯ ಅಂತ ಹೇಳಿ ಇವರ ಕಣ್ಣ ಮುಂದೆನೆ ಒಂದು ಬೈಕಲ್ಲಿ ತ್ರಿಬಲ್ ರೈಡ್ ನೋಡಿ. ಇವರು ಕೂಡ ಪೊಲೀಸ್, ಇವರು ಕೂಡ ಪೊಲೀಸ್ ನೋಡಿ, ಟೂ ವೀಲರ್ ಬೈಕ್ ಓಡಿಸ್ತಾ ಇದ್ದಾರೆ ನೋಡಿ, ಇವರು ಕೂಡ ಪೊಲೀಸ್ ಆಯ್ತಾ. ರೂಲ್ಸ್ ರೆಗ್ಯುಲೇಷನ್ ಇವರು ನಮ್ಮ ಹತ್ರ ಕೇಳ್ತಾರೆ, ಇವರು ಫಾಲೋ ಅಪ್ ಮಾಡ್ತಾ ಇಲ್ಲ ನೋಡಿ. ಖಂಡಿತವಾಗಿಯೂ ಯಾದಗಿರಿ ಜಿಲ್ಲೆಯ ಎಸ್ ಪಿ ಸಾಹೇಬ್ರೆ, ಖಂಡಿತವಾಗಿ ಎಸ್ ಪಿ ಯಾದಗಿರಿ ಜಿಲ್ಲೆಯ ಕಮಿಷನರ್ ಸಾಹೇಬ್ರೆ, ಖಂಡಿತವಾಗಿ ನೋಡಿ ಹೈಕೋರ್ಟ್ ಏನು ಆರ್ಡರ್ ರೂಲ್ಸ್ ರೆಗ್ಯುಲೇಷನ್ ಫಾಲೋ ಮಾಡೋಕ್ಕೆ ಹೇಳ್ತಾ ಇದೆಯಾ, ಖಂಡಿತವಾಗಿ ಇಲ್ಲಿ ಅಧಿಕಾರಿಗಳೇ ಫಾಲೋ ಮಾಡ್ತಾ ಇಲ್ಲ ನೋಡಿ. ಆಮೇಲೆ ಸಾರ್ವಜನಿಕರು ಸಾರ್ವಜನಿಕರು ಸಾರ್ವಜನಿಕರ ಜೊತೆ ಏನು ಕಾನೂನು ನಿಯಮ ಪಾಲನೆ ಮಾಡ್ಲಿಕ್ಕೆ ಅಂತ ಹೇಳ್ತಾ ಇದ್ದಾರೆ ನೋಡಿ. ಇವರು ಪೊಲೀಸ್ ಅಂದ್ರೆ ಈ ಈ ಗುರುಮಿಠಕಲ್ ಎಂಬ ಪೊಲೀಸ್ ಠಾಣೆಗೆ ಸಂಬಂಧಪಡುವಂತಹ ಪೊಲೀಸ್ ಅಧಿಕಾರಿಯಾಗಿರ್ತಾರೆ ನೋಡಿ. ಇವರು ನಿಂತಿರುವ ಜಾಗ ಹೋಗಿ ಹೋಗಿ ಮುಂದೆ ಮುಂದಕ್ಕೆ ಮುಂದೆ ಮುಂದಕ್ಕೆ ಮುಂದೆ ಸರ್ ಮುಂದಕ್ಕೆ ಮುಂದೆ ಮುಂದಕ್ಕೆ ನೋಡಿ.
ಇಲ್ಲ ಇಲ್ಲ ಇಲ್ಲಿ ಸಾಮಾನು
ಇಲ್ಲಿ ಇಲ್ಲಿ ಮನೆ ಇದೆ, ಯಾವುದೇ ಕಾರಣಕ್ಕೂ ಇಲ್ಲಿ ನಿಲ್ಲಿಸಲಿಲ್ಲ, ಯಾವುದೇ ಕಾರಣಕ್ಕೂ ಇಲ್ಲಿ ನಿಲ್ಲಿಸಿದಲ್ಲ.
ಹ್ಞೂ ಎಲ್ಲಿ
ಇವರು ನಿಲ್ಲಿಸಿದ್ದು ಬೈಕ್ ಅಲ್ಲಿ ಇತ್ತು ನೋಡಿ, ಆ ಬೈಕ್ ಬರ್ತಾ ಇದ್ದಲ್ಲ, ಆ ಎತ್ತು ಬರ್ತಾ ಇದ್ದಲ್ಲ, ಆ ಎತ್ತಿನ ಅಲ್ಲಿ ನಿಲ್ಲಿಸಿದ ಗಾಡಿ ಆಯ್ತಾ. ನಾನು ಈ ವ್ಯಕ್ತಿ ಆ ಏಕಾಏಕ ಗಾಡಿ ಸೈಡಿಗೆ ಹಾಕಿ ಅಂತ ಈ ತರ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಾನು ನಿಲ್ಲಿಸಲಿಲ್ಲ, ಯಾಕಂತ ಹೇಳಿದ್ರೆ ನನಗೆ ಅವಶ್ಯಕತೆ ಇಲ್ಲ ನಿಲ್ಲಿಸುವುದು. ನನ್ನ ನನ್ನ ಗಾಡಿಯಲ್ಲಿ ಓವರ್ಲೋಡ್ ಇಲ್ಲ ಆಯ್ತಾ, ಯಾವುದೇ ಕಾರಣಕ್ಕೂ ಪಾಸಿಂಗ್ ಲೋಡ್ ಇದೆ. ಮತ್ತೆ ಈ ವ್ಯಕ್ತಿ ಯಾರು ಏನಂತ ಗೊತ್ತಿಲ್ಲ. ಈಗ ಈ ವ್ಯಕ್ತಿ ಏನು ರಾಬ್ರಿ ಮಾಡ್ಲಿಕ್ಕೆ ಬಂದಿದೆಯೋ ಅಥವಾ ಏನು ಕಳ್ಳತನ ಮಾಡ್ಲಿಕ್ಕೆ ಬಂದಿದೆಯೋ ಅಥವಾ ನಮ್ಮನ್ನು ಲೂಟ್ಲಿಕ್ಕೆ ಬಂದಿದೆಯೋ ಖಂಡಿತವಾಗಿ ನಮಗೆ ಗೊತ್ತಿಲ್ಲ ಆಯ್ತಾ. ಆದ್ರೂ ನಾನು ನಾನು ನಿಧಾನಕವಾಗಿ ಹೋಗ್ತಾ ಹೋಗಿ ಹೋಗಿದೆ. ಆ ವ್ಯಕ್ತಿ ಯಾರು ನೋಡೋಣ, ಬಂದ್ರೆ ಬರ್ತಾರೆ, ನಿಲ್ಸೋಣ ಗಾಡಿ, ಏನು ವಿಷಯ ಕೇಳೋಣ. ಅದಕ್ಕಾಗಿ ನಾನು ಜಂಕ್ಷನ್ ಪಾಸ್ ಮಾಡಿ ಪಾಸ್ ಮಾಡುವಾಗ ಇನ್ನೊಂದು ಇವರು ಇನ್ನೊಂದು ವ್ಯಕ್ತಿಗೆ ಪೊಲೀಸ್ ಅಂತ ಹೇಳಿ ಮಾಹಿತಿ ಕೊಟ್ಟರು. ಆ ವ್ಯಕ್ತಿ ಬಾಡಿ ಗಾಡಿ ತರ್ಬ ಅಂತ ಹೇಳಿದ್ರು. ಗಾಡಿ ತರ್ಬ ಅಂತ ಹೇಳಿ ನಾನು ಕೇಳಿದೆ, ನೀವ್ಯಾರು ಅಂತ ಹೇಳಿದಕ್ಕೆ ನಾನು ಪೊಲೀಸ್ ಅಂತ. ಎಲ್ಲಿದೆ ನಿಮ್ಮ I D proof ಎಲ್ಲಿದೆ ಕೇಳುವಾಗ ಅವ್ರು ಹೇಳ್ತಾರೆ, ಅಷ್ಟೊತ್ತಿಗೆ ಈ ವ್ಯಕ್ತಿ ಬಂದರು ಆಯ್ತಾ. ನೋಡಿ, ಇಲ್ಲಿಗೆ ಸಂಬಂಧಪಡುವಂತಹ ಯಾದಗಿರಿ ಜಿಲ್ಲೆ ಸಂಬಂಧಪಡುವಂತಹ ಪೊಲೀಸ್ ಅಧಿಕ ಎಸ್ ಪಿ ಸಾಹೇಬ್ರೆ, ಖಂಡಿತವಾಗಿ ಹೈಕೋರ್ಟ್ ಒಂದು ಆರ್ಡರ್ ಮಾಡಿದೆ, ಏನು ಹೆಲ್ಮೆಟ್ ಕಡ್ಡಾಯ ಅಂತ ಹೇಳಿ, ಟೂ ವೀಲರ್ಗೆ ಹೆಲ್ಮೆಟ್ ಕಡ್ಡಾಯ ಅಂತ ಹೇಳಿ ಏನು ಹೈಕೋರ್ಟ್ ಏನು ಅದು ಆರ್ಡರ್ ಮಾಡಿದೆಯೋ, ಖಂಡಿತವಾಗಿಯೂ ಯಾದಗಿರಿ ಯಾದಗಿರಿ ಜಿಲ್ಲೆ ಸಂಬಂಧಪಡುವಂತಹ ಏ ಗುರುಮಿಠಕಲ್ ಎಂಬ ಇದು ತಾಲೂಕಾಗಿರ್ಬೇಕು ಬಹುಶಃ, ಈ ಪಟ್ಟಣದಲ್ಲಿ ಇಲ್ಲಿಗೆ ಸಂಬಂಧಪಡುವಂತಹ ಪೊಲೀಸ್ ಅಧಿಕಾರಿಗಳೇ ನೋಡಿ, ಪೊಲೀಸ್ ಅಧಿಕಾರಿಗಳೇ ಟೂ ವೀಲರ್ ಬೈಕಲ್ಲಿ ಓಡಿಸುವಾಗ ಇವರೇ ಹೆಲ್ಮೆಟ್ ಹಾಕಲಿಲ್ಲ, ಇವರೇ ಹೆಲ್ಮೆಟ್ ಅಲ್ಲ ಹೆಲ್ಮೆಟ್ ಹಾಕಲಿಲ್ಲ, ಇವರೇ ಕಾನೂನು ಪಾಲನೆ ಹೇಗೆ ಮಾಡ್ತಾರೆ ಮತ್ತು ಇವರೇ ಕಾನೂನು ಪಾಲನೆ ಮಾಡದೇ ಇರುವಾಗ ಮತ್ತೆ ಸಾರ್ವಜನಿಕರು ಹೇಗೆ ಮಾಡ್ತಾರೆ ಹೇಳಿ?
ಮಾತಾಡ್ತಾ ಇರಲ್ಲ ಸರ್, ಮಾತಾಡಿ ಡಿಸ್ಕಷನ್ ಮಾಡ್ತಾ ಇರಲ್ಲ ಅವ್ರ ಬಗ್ಗೆ.
ಆಯ್ತಾ, ಹೋಗಿ ಸರ್, ನನ್ನ ಅಲ್ಲಿ ಕಳಿಸಿ, ಅಲ್ಲಿ ಬಿಡಿ.
ಇಲ್ಲ ಇಲ್ಲ ಐದು ಗಾಡಿ ಕಳ್ಸಿದಾರೆ ರೀ. ಯಾರು ಸರ?
ನೋಡಿ, ಇದೇ ಬೈಕ್ ನಂಬರ್ ಕೆ ಎ ಮೂವತ್ತ್ಮೂರು ಏಟ್ ಸಿಕ್ಸ್ ಏಟ್ ಸಿಕ್ಸ್. ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ ಗುಲ್ಬರ್ಗ ಡಿಸ್ಟಿಕ್ಕಿಗೆ, ಅದೇನು ಮಿಟ್ಟಕಲ್ ಮಿಟ್ಟಕಲ್ ಪೊಲೀಸ್ ಠಾಣೆಗೆ ಸಂಬಂಧಪಡುವಂತಹ, ಆಯ್ತಾ?
ಅದು ಇಲ್ಲ ಸರ್, ನೀವು ಮಾತಾಡಿ ಸರ್. ಅದು ಮಾಡಿ ಬೇಡ ಮಾಡಿ ಬೇಡ ಅಂದಿಲ್ಲ.
ಇಲ್ಲ ಇಲ್ಲ, ನನ್ನನ್ನು ಬಿಡಿ, ನಾನು ಖಾಲಿ ನಾನು ಇದಕ್ಕೆ ಬೇಕಾದ ಸಂಬಂಧಪಡುವ ಹಿರಿಯ ಅಧಿಕಾರಿಗೆ ನಾನು ಕಳಿಸ್ತೀನಿ, ಹೋಗೋಣ, ನಾನು ಅಲ್ಲಿ ಡ್ರಾಪ್ ಮಾಡಿ,
ಕಳಿಸಿ ಕಳಿಸಿ.
ಆಯ್ತಾ? ಯಾಕಂದ್ರೆ ಕಾನೂನು ಕಾನೂನು ಫಸ್ಟಿಗೆ ನೀವು ಪಾಲನೆ ಮಾಡಬೇಕು, ಆಮೇಲೆ ನೀವು ಸಾರ್ವಜನಿಕರನ್ನು ಹಿಡಿಬೇಕು. ಫಸ್ಟ್ ನೀವೇ ಕಾನೂನು ವಿಧ ಕಾನೂನನ್ನು ಉಲ್ಲಂಘನೆ ಮಾಡಿದರೆ ಮತ್ತೆ ಸಾರ್ವಜನಿಕ ಹೇಗೆ ಸರಿ ಆಗ್ತಾರೆ ಹೇಳಿ? ಕಾನೂನು ಪಾಲ ಕಾನೂನನ್ನು ನೀವು ಪಾಲನೆ ಮಾಡಿ ಸಾರ್ವಜನಿಕರಿಗೆ ನೀವು ಆಮೇಲೆ ತಿಳಿಸಿಕೊಡ್ಬೇಕು, ಆಯ್ತಾ? ಇವರಿಗೆ ಸಿಗೋದು ಲಾರಿಯವರು, ಆಯ್ತಾ? ನೋಡಿ, ಮೊನ್ನೊಂದು ವಿಡಿಯೋ ಮಾಡಿದ್ದೆ ನಾನು, ವಿಡಿಯೋ ಹಾಕ್ಲಿಲ್ಲ ನಾನು, ಯಾವುದು ವಿಡಿಯೋ ಬೇಡ ಬೇಡ ಅಂತ. ನಾನು ಕೂಡ ತುಂಬ ತಾಳ್ಮೆ ತಾಳ್ಮೆ ತಾಳ್ಮೆಯ ಒಂದು ವ್ಯಕ್ತಿ. ಯಾಕೆಂತ ಹೇಳಿದ್ರೆ ಸುಮ್ಮನೆ ಅವರ ಹೊಟ್ಟೆಪಾಡಿಗೆ ನಾವು ದುಡುಕುದು ಬೇಡ, ಈ ಒಂದು ಈ ತರದ ನನ್ನ ಒಂದು ಭಾವನೆ ಆಗಿರ್ತದೆ, ಆಯ್ತಾ? ಆದ್ರೂ ಮೊನ್ನೆ ಒಂದು ಗುಲ್ಬರ್ಗ ಜಿಲ್ಲೆಗೆ ಏನು ಗುಲ್ಬರ್ಗ ಜಿಲ್ಲೆಗೆ ಅದು ಬಹುಶಃ ತಾನೂರು ಬರುವಂತ ರೋಡಲ್ಲಿ ಅಲ್ಲಿ ಒಂದು ಚೆಕ್ ಪೋಸ್ಟ್ ಚೆಕ್ ಪೋಸ್ಟ್ ಇದೆ, ಒಂದು ಪೊಲೀಸ್ ಸ್ಟೇಷನ್ ಇದೆ, ಮಿನಕಲ್ ಮಿನಕಲ್ ಏನಾಗಿರ್ಬೇಕು ಬಹುಶಃ. ಅಲ್ಲಿಗೆ ಸಂಬಂಧ ಚಿಂಚೋಳಿಗೆ ಸಂಬಂಧಪಡುವಂತ ಅಲ್ಲಿ ಕೂಡ ಹಾಗೇನೆ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಕೂಡ ಫೋನ್ ಮಾಡಿ ಆಮೇಲೆ ಅವರು ಪಿ ಎಸ್ ಐ ನಂಬರ್ ಕೂಡ ಕೊಟ್ಟಿದ್ರು, ಆಯ್ತಾ? ಏಕಾಏಕಿ ಹೋಮ್ ಗಾರ್ಡ್ ಬಂದು ಅಡ್ಡ ಹಾಕಿ ಹಾಕಿದ್ರು ಗಾಡಿಗೆ, ಆಯ್ತಾ? ಹಾಗಾದ್ರೆ ಈ ಹೋಮ್ ಗಾರ್ಡ್ ರೋಡಿಗೆ ಬಂದು ಅಡ್ಡ ಹಾಕುವಾಗ, ಒಂದು ಗಾಡಿಯನ್ನು ಅಡ್ಡ ಹಾಕುವಾಗ ಅಲ್ಲಿ ಆಗ ಪೊಲೀಸ್ ಪೊಲೀಸ್ ಅಧಿಕಾರಿಗಳಿಗೆ ಅಥವಾ ಅಲ್ಲಿ ಸಂಬಂಧಪಡುವಂತ ಒಂದು ಇನ್ಸ್ಪೆಕ್ಟರ್ ಬೆಲೆನೇ ಇಲ್ವಾ? ನೋಡಿ, ಇವರೇ ಪೊಲೀಸ್, ಇವರು ಪೊಲೀಸ್ ಅಂತೆ, ಕಾನೂನು ಪಾಲನೆ ಮಾಡುವಂತಹ ಅಧಿಕಾರಿಗಳಂತೆ ಟೂ ವೀಲರ್ ಬೈಕ್ ಓಡಿಸ್ತಾ ಇದ್ದಾರೆ, ಆಯ್ತಾ? ಎಲ್ಲಿದೆ ನಿಯಮ? ಇವರೇ ನಿಯಮವನ್ನು ಉಲ್ಲಂಘನೆ ಮಾಡಿಕೊಂಡು ಸಾರ್ವಜನಿಕರನ್ನ ಏನು ಓವರ್ಲೋಡ್ ಇದೆಯಂತೆ, ಕಂಪ್ಲೇಂಟ್ ಬಂದಿದೆಯಂತೆ, ಅದಂತೆ ಇದಂತೆ ಹೇಳ್ಕೊಂಡು ಗಾಡಿಯನ್ನು ಅಡ್ಡಾಗ್ತಾ ಇದ್ದಾರೆ, ಆಯ್ತಾ
ಮಾತಾಡಿ ಮಾಡಿ ಬೇಡ ಮಾತಾಡ ಮಾತಾಡಿ ಜೊತೆ ಮಾತಾಡಿಲ್ಲ ನೀವು ಬರೀ ಬರೀ.
ಸರ್? ಅಲ್ಲ, ಅಲ್ಲಿ ಮಾತಾಡ್ತೀನಿ, ಲೈವ್ ಆಫ್ ಮಾಡಿ ಅಲ್ಲಿ ಮಾತಾಡ್ತೀನಿ ನಾನು. ಅಲ್ಲಿ ತನಕ ಕರ್ಕೊಂಡೋಗಿ, ನೀವೆಲ್ಲಿ ಕರ್ಕೊಂಡ್ ಬಂದಿದ್ದೀರಿ ಅಲ್ಲಿ ತನಕ ಕರ್ಕೊಂಡು ಹೋಗಿ. ಇಲ್ಲ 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 ಸರ್, ಇದು ನಿಲ್ಬೇಕು. ಇದು ಇದೊಂದು ಕರ್ನಾಟಕದಲ್ಲಿ ಭ್ರಷ್ಟಾಚಾರ ತುಂಬಿ ಹೋಗಿದೆ, ಗೊತ್ತಾಯ್ತಾ? ಭ್ರಷ್ಟಾಚಾರ ನಿಲ್ಬೇಕು ಕರ್ನಾಟಕದಲ್ಲಿ, ಆಯ್ತಾ? ಮೊನ್ನೆ ಒಂದು ಮೊನ್ನೆೊಂದು ಮೊನ್ನೊಂದು ಲೈವ್ ಮಾಡಿದ್ದೆ, ಎಲ್ಲಿ ಯಾದಗಿರಿ ನಿಮ್ಮ ಯಾವುದು ರಾಯಚೂರು ಮತ್ತು ಯಾದಗಿರಿ ಬರುವಂತ ರೋಡಲ್ಲಿ, ಅಲ್ಲಿ ಕೂಡ ಹೈವೇ ಇಂಟರ್ಸೆಪ್ಟರ್ ನಿಲ್ ನಿಂತಿತ್ತು. ಒಬ್ಬರು ಸಿಂಗಲ್ ಸ್ಟಾರ್ ಎಸ್ ಐ ಕೂಡ ಇದ್ರು. ಅವರು ಹೇಳ್ತಾರೆ ಟೂ ಟೂ ವೀಲರ್ಗೆ ಬೈಕಿಗೆ ಕೇಸ್ ಹಾಕಿ ಹಾಕ್ಲಿಕ್ಕೆ ಮುಂದಾದ್ರೆ ಯಾರೋ ಕುಮಾರಸ್ವಾಮಿ ಅಂತೆ, ಕುಮಾರಸ್ವಾಮಿ ಅವರಿಗೆ ಫೋನ್ ಮಾಡಿದ್ರೆ ಅವರು ಬಿಡ್ಲಿಕ್ಕೆ ಹೇಳ್ತಾರಂತೆ, ಆಯ್ತಾ? ಇಲ್ಲಿ ಎಲ್ಲಿದೆ ನ್ಯಾಯ ವ್ಯವಸ್ಥೆ? ನ್ಯಾಯ ಎಲ್ಲಿದೆ, ಆಯ್ತಾ? ಖಂಡಿತವಾಗಿಯೂ ಇಲ್ಲಿಗೆ ಸಂಬಂಧಪಡುವಂತಹ ಯಾದಗಿರಿ ಜಿಲ್ಲೆಗೆ ಸಂಬಂಧಪಡುವಂತಹ ಎಸ್ ಪಿ ಸಾಹೇಬ್ರವರು ಇದರ ಇದರ ಬಗ್ಗೆ ಖಂಡಿತವಾಗಿ ಗಮನ ಹರಿಸಲೇಬೇಕು.
ಇನ್ನೊಂದು ವ್ಯಕ್ತಿ ಇಲ್ಲಿ ಎಲ್ಲ ಇರ್ಬೇಕು ನೋಡಿ, ಇಲ್ಲಿ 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 ನೋಡಿ, ಈ ವ್ಯಕ್ತಿ ಇಲ್ಲಿ ಇಲ್ಲಿ ನೋಡಿ, ಈ ವ್ಯಕ್ತಿ ಇಲ್ಲಿದ್ದಾರೆ ನೋಡಿ, ಆ ವ್ಯಕ್ತಿ ಅಲ್ಲಿ. ಇದು ಇದು ಇಲ್ಲಿ ಇದು ಒಂದು ಏನು ಇದು ದಂಧೆ ಆಯ್ತಾ? ಇದು ಕಳ್ಳ ಪೊಲೀಸರ ಇದು ಕಳ್ಳ ಪೊಲೀಸ್ ಆಟ ಅಂತ ಹೇಳ್ತಾರಲ್ಲ, ಆ ತರ ಆಗಿದೆ ಆಯ್ತಾ? ಕಾನೂನು ಪಾಲನೆ ಮಾಡ್ತಾರಂತೆ, ಕಾನೂನು ಪಾಲನೆ ಫಸ್ಟಿಗೆ ಇವರು ಕಾನೂನು ಪಾಲನೆ ಮಾಡಿ ತೋರಿಸಲಿ, ಆಮೇಲೆ ಸಾರ್ವಜನಿಕ ಬುದ್ಧಿ ಹೇಳಲಿಕ್ಕೆ ಬರಲಿ ಆಯ್ತಾ? ನೋಡಿ, ಇವರು ಕರ್ಕೊಂಡು ನನ್ನನ್ನು ಗಾಡಿ ನಿಲ್ಲಿಸಿದಂತ ಜಾಗದಲ್ಲಿ ಅಲ್ಲಿ ತೋರಿಸಿದ್ ನಿಮ್ಗೆ ಕೂಡ ಲೈವ್ ಅಲ್ಲಿ ತೋರಿಸಿದ್ದೀನಿ. ನನ್ನ ಗಾಡಿ ಎಲ್ಲಿದೆ ಅಲ್ಲಿ ಕೂಡ ಅಲ್ಲಿಗೆ ಕರ್ಕೊಂಡೋಗಿ ಬಿಡ್ಲಿಕ್ಕೆ ಕೂಡ ಹೇಳಿದ್ದೀನಿ. ಖಂಡಿತವಾಗಿಯೂ ಅಲ್ಲಿ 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 ತನಕ ಲೈವ್ ಅಲ್ಲಿ ಇರ್ತೀನಿ. ಆಮೇಲೆ ಇವರಿಗೆ ಏನೋ ಮಾತನಾಡ್ಬೇಕಂತೆ ಮಾತನಾಡ್ತೀನಿ, ಅದು ಕೂಡ ಮಾತನಾಡ್ತೀನಿ ಆಯ್ತಾ? ಎಲ್ಲೊಂದು ಲೊಕೇಶನ್ ಲೈವ್ ಒಂದು ಲೊಕೇಶನ್ ವಿಡಿಯೋ ಕೂಡ ಮಾಡಿದ್ದೀನಿ, ಆ ಟೈಮಿಂಗ್ಸ್ ಸಮಯ ಎಲ್ಲ ಕೂಡ ಅದು ಕೂಡ ಹಾಕ್ತೀನಿ ಗ್ರೂಪಿಗೆ. ಯಾಕಂತ ಹೇಳಿದ್ರೆ ನಾನು ಕೂಡ ತುಂಬಾ ತಾಳ್ಮೆ ತಗೊಳ್ತಾ ಇದ್ದೀನಿ. ಕರ್ನಾಟಕದ ಆ ಏನು ತುಂಬಾ ಜನ ತುಂಬಾ ಜನ ತುಂಬಾ ಹಿರಿಟೇಜ್ ಮಾಡ್ತಾ ಇದ್ದಾರೆ ಚಾಲಕರಿಗೆ, ತುಂಬಾ ಹಿರಿಟೇಜ್ ಮಾಡ್ತಾ ಇದ್ದಾರೆ, ತುಂಬಾ ಹಿರಿಟೇಜ್ ಮಾಡ್ತಾ ಇದ್ದಾರೆ ಆಯ್ತಾ? ಅಂದ್ರೆ ಎಲ್ಲಿ ಹೋಗ್ಲಿಕ್ಕೆ ಗೊತ್ತಿಲ್ಲ, ಎಲ್ಲಿ ಹೋಗ್ಲಿಕ್ಕೆ ಗೊತ್ತಿಲ್ಲ. ಲಂಚ ಲಂಚ, ಮೊನ್ನೆ ಒಬ್ಬ ಯಾರೋ ಒಬ್ಬ ಲಂಚ ಕೊಡ್ಬೇಕಂತೆ ಲಂಚ ಆಯ್ತಾ? ಫಸ್ಟಿಗೆ ಇವರು ಹೇಳ್ತಾರೆ ಚಾಲಕರು ವಿದೌಟ್ ಯೂನಿಫಾರ್ಮ್ ಅದು ಇದು ಅಂತ ಹೇಳ್ತಾ ಇದಾರಲ್ಲ, ಫಸ್ಟಿಗೆ ಇವರು ಫಾಲೋ ಅಪ್ ಮಾಡ್ಲಿ. ಇವರು ಪೊಲೀಸ್ ಕಾನೂನಿನ ಏನು ಸರ್ಕಾರ ಅಧಿಕಾರಿಗಳು ಇವರು ರೂಲ್ಸ್ ರೆಗ್ಯುಲೇಷನ್ ಫಾಲೋ ಅಪ್ ಮಾಡಿ ಮತ್ತೆ ಸಾರ್ವಜನಿಕರ ಬುದ್ಧಿ ಹೇಳಲಿಕ್ಕೆ ಬರಲಿ ಫಸ್ಟಿಗೆ ಆಯ್ತಾ? ಇವರೊಂದು ಅಧಿಕಾರಿ ಅಂತೆ, ಪೊಲೀಸ್ ಅಂತೆ, ನನಗೆ ಗೊತ್ತಿಲ್ಲ. ಇವರು ಹೇಳ್ತಾರೆ ಪೊಲೀಸ್ ಅಂತ. ಇವರ ಯಾರು ಸಮ್ಮ ಇವರ ಏನು ಒಂದು ಪೋ ಪಿ ಎಸ್ ಐ ಸಾಹೇಬರು ಇವರ ಮೊಬೈಲಲ್ಲಿ ಫೋನ್ ಮಾಡಿ ಹೇಳಿದ್ರು ನಮ್ಮ ಪಿ ಸಿ ಅಂತ ಹೇಳಿ, ಅವ್ರು ಪೊಲೀಸ್ ಅಂತ ಹೇಳಿದ್ದಾರೆ. ಖಂಡಿತವಾಗಿ ಇವ್ರ ತರ ಈಗ I D ಅಂಟಿ I D card ಇದೆಯಾ ಅನ್ನೋದು ನೋಡ್ತಾ ಸರ್ಚ್ ಮಾಡ್ತೀನಿ, ನೋಡೋಣ, ಮಾತನಾಡ್ತೀನಿ ಲೈವಲ್ಲಿ ಇರಲಿ. ಬನ್ನಿ, ನಿಲ್ಸಿದ್ದಾರೆ ಇಲ್ಲಿ. ಇದು ನನ್ನ ಗಾಡಿ ನೋಡಿ, ನನ್ನನ್ನು ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅಲ್ಲೇ ಇಲ್ಲಿ ಅಲ್ಲೇ ಇಳಿದಿದ್ದೀನಿ, ತೊಂದರೆ ಇಲ್ಲ. ಬಾ ಬಾ ಇಲ್ಲಿ ಇಟ್ಕೋ ಬಾ. ಸರ್, ನಿಮ್ಮ ನೀವು ಪೊಲೀಸ್ ಅಂತ ಹೇಳಿದಿರಲ್ಲ, ನಿಮ್ಮ I D ತೋರಿಸಿ. ನೀವು ಪೊಲೀಸ್ ಅಂತ ಹೇಳಿದಿರಲ್ಲ, ನನಗೆ I D ತೋರಿಸಿ. ನಿಮ್ಮ ಪಿ ಎಸ್ ಐ ಸಾಹೇಬರು I D I D ತೋರಿಸಿ ಸರ್. ಹಾಗೆ ನನ್ನ ನನಗೆ ಕೂಡ ಫೋಟೋವನ್ನು ಎಡಿಟ್ ಮಾಡಿ ಪೊಲೀಸ್ ಕೊಟ್ಟರೆ ನಾನು ಕೂಡ ನೋಡಿ, ಇವರು ಪೊಲೀಸ್ ಅಂತ ಹೇಳ್ತಾ ಇದ್ದಾರೆ. ಇದು ನಿಜವಾಗಿ ಹೌದು, ಎಷ್ಟು ವರ್ಷ ಆಯ್ತು ಏನೋ ಗೊತ್ತಿಲ್ಲ ಆಯ್ತಾ? ಇದು ಯಾವ ಕಾಲದ್ದು ಗೊತ್ತಿ ಗೊತ್ತಿಲ್ಲ. ಆದ್ರೂ ಸಾರ್ವಜನಿಕರು ಇದನ್ನು ನೋಡ್ಕೊಳ್ಳಿ, ಇದನ್ನು ನೋಡ್ಕೊಳ್ಳಿ. ನನ್ನ ಐಡಿ ಕೂಡ ತೋರಿಸಿ ನಿಮಗೆ, ನನ್ನ ಐಡಿ ಕೂಡ ತಗೋಬಾಪು, ಇಲ್ಲಿ ಕೊಡು, ನನ್ನ ಐಡಿ ಕೂಡ ಅಲ್ಲಿದೆ ತಗೋಬಾ. ನಾನು ಕೂಡ Snehajeevi chalakara trade union ಕರ್ನಾಟಕದ
ಇರ್ಲಿ ಸರ್, ವಿಡಿಯೋ ಮಾಡಿ ಬೇಡಂದಿಲ್ಲ. ನೀವು ಮಾತಾಡಿ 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 ಮಾತಾಡಿ.
ಅಲ್ಲಲ್ಲ, ನಾನು ನಾನು ವಿಷಯ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ, ನಾನು ಪ್ರಶ್ನೆ ಕೇಳ್ತಾ ಇರೋದು ಅಲ್ಲಲ್ಲ, ನಾನು ಪ್ರಶ್ನೆ ಕೇಳ್ತಾ ಇರೋದು ಏನಂತ ಹೇಳಿದ್ರೆ, ನೀವು ಒಂದು ಮಾತು ಹೇಳಿದ್ರೆ ಅಲ್ಲಿ ಏನಂತ ಹೇಳಿದ್ರೆ, ನೀವು ಬೈಕಲ್ಲಿ ಅಲ್ಲಿ ನಿಲ್ಲಿಸ್ಬಿಟ್ಟು ಕೈ ಹಾಕುವಂತ ಸಂದರ್ಭದಲ್ಲಿ ನೀವು ಹೇಳಿದಿರಿ ಜೀಪ್ ಇತ್ತಂತ ಹೇಳಿ ಆಯ್ತಾ?
ಈಗ ವಾದ
ಜೀಪು ಜೀಪ್ ಇತ್ತಂತ ನೀವು ನನ್ನ ಹತ್ರ ಹೇಳಿದಿರಿ ಆಯ್ತಾ?
ಹೌದು. ಹಾಂ,
ಅಲ್ಲಿ ಜೀಪಲ್ಲಿ ಇತ್ತು
ನಿಮ್ಮ ಮುಂದೆ ಹೋಯ್ತಲ್ಲ ಜೀಪ್, ನೀವು ಗಾಡಿ ಮೇಲೆ ಜೀಪ್ ಹೋಯ್ತಲ್ಲ, ಜೀಪ್ ನೀವು
ಸರ್, ನನ್ಗೆ ಅದೇ ಪ್ರಶ್ನೆ ಇಲ್ಲ. ನೀವು ನಿಲ್ ನೀವು ಕೈ ಹೀಗೆ ಹಾಕುವಂತ ಸಂದರ್ಭದಲ್ಲಿ ಜೀಪಲ್ಲಿ ಇತ್ತು.
ಅಲ್ಲಿ ಜೀಪ್ ಇತ್ತು ಮುಂದೆ, ಜೀಪ್ ಜೀಪ್ ಇತ್ತು ಮುಂದೋಗಿದ್ದು, ಹಿಂದೆ ನಿಂತಿಲ್ಲ ನೀವು, ಅದಕ್ಕೆ ಬಂದಿದ್ದೆ ನಾನು.
ಆಯ್ತಾ?
ಹಾಂ.
ನಿಲ್ ಕೇಳಿ, ನಿಮ್ಗೆ ಇಲ್ಲಿ ಕೇಳಿ ಕೇಳಿ ನಿಮ್ಗೆ ಗಾಡಿಯನ್ನು ನಿಲ್ಲಿಸ್ಬೇಕಂತ ಹೇಳಿದ್ರೆ ಅಲ್ಲದ ಯಾರು ಇಲ್ಲದ.
ಅಲ್ಲಿ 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 ಅಲ್ಲಿ.